ಈ ಸ್ಕ್ಯಾಮ್ ಯಾವ ಮೂಲದಿಂದ ನಡೀತಾ ಇದೆ, ಯಾರಿದಕ್ಕೆ ಕಾರಣ, ನಾವಿರ್ಬೋದಾ, ನೀವಾ ಅಥವಾ ಎಲ್ಲರೂ ಇರ್ಬೋದಾ ಅನ್ನೋ ಒಂದು ವಿಚಾರನೂ ಕೂಡ ಸಿನಿಮಾದಲ್ಲಿ ಹೇಳಿದ್ದೀವಿ. ಸೊ ಎಜುಕೇಷನ್ ಅನ್ನೋದು ಇವತ್ತು ಬಿಸ್ನೆಸ್ ಆಗೋಗ್ಬಿಟ್ಟಿದೆ. ಅದು ಬಿಸ್ನೆಸ್ ಆಗಬಾರ್ದು. ಆ್ಯಕ್ಚುಲಿ ಎಕ್ಸಾಂಪಲ್ ಏನಂದರೆ, ಒಂದು ದುಡ್ಡಿರೋ ತಂದೆ ತಾಯಿ ಅವ್ರ ಮಗು ಒಂದು ಗುರಿ ಮುಟ್ಟಕ್ಕೋಸ್ಕರ ಸಪೋರ್ಟ್ ಮಾಡ್ತಾರೆ. ಆ ಸಪೋರ್ಟು ಒಂದು ರೈಟ್ ವೇನಲ್ಲಿ ಇರಬೇಕು. ಸಪೋಸ್ ಅದು ರಾಂಗ್ ವೇನಲ್ಲಿ ಹೋಯ್ತು ಅಂದರೆ ಅದು ಬೇರೆ ಯಾವುದೋ ಒಬ್ಬ ಬಡ ಹುಡುಗಂಗೆ ಒಂದು ಲೈಫಲ್ಲಿ ಒಂದು ಎಫೆಕ್ಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅನ್ನೋ ವಿಚಾರನೂ ಈ ಸಿನಿಮಾದಲ್ಲಿ ಕವರ್ ಮಾಡಿದ್ದೀವಿ. ನಮ್ಮ Scam1770ನಲ್ಲಿ ಒಂದು ಎಜುಕೇಷನ್ ಬಗ್ಗೆ ಇರುವಂಥ ಒಂದು ಸಬ್ಜೆಕ್ಟು, ಮತ್ತು ಎಜುಕೇಷನಲ್ಲಿ ಏನೇನು ಲೂಪ್ ಹೋಲ್ಸ್ ಇದೆ, ಅದರಿಂದ ಏನೇನು ಎಫೆಕ್ಟ್ಗಳು ಆಗ್ತಾ ಇದೆ ಅನ್ನೋ ವಿಚಾರನ ಹೇಳಿದ್ದೀವಿ. ಒಂದು ಜನರೇಷನ್ನು ಅದು ಮುಂದಿನ ಜನರೇಷನ್ಗೆ ಒಂದು ರೈಟ್ ವೇನಲ್ಲಿ ಡೈರೆಕ್ಷನ್ ಮಾಡಬೇಕಾಗುತ್ತೆ. ಇನ್ ಕೇಸ್ ಅದು ರೈಟ್ ವೇನಲ್ಲಿ ಡೈರೆಕ್ಷನ್ ಕೊಟ್ಟಿಲ್ಲ ಅಂದರೆ ಅದು ಯಾವ ರೀತಿ ಎಫೆಕ್ಟ್ ಆಗುತ್ತೆ, ಮತ್ತು ಹೋಲ್ ನಾವೆಲ್ಲ ಒಂದು ಸ್ಕ್ಯಾಮ್ ಒಳಗಡೆ ಬದುಕಬೇಕಾಗುತ್ತೆ ಅನ್ನೋ ಒಂದು ವಿಚಾರ ಎಲ್ರಿಗೂ ಗೊತ್ತಿದೆ. ಇವತ್ತು ಅದೇ ಥರ ಬದುಕ್ತಾ ಇದೀವಿ ಕೂಡ ನಾವು. ಸೊ ಇದು ಎಲ್ಲ ಸ್ಟೂಡೆಂಟ್ಗಳು, ಪೇರೆಂಟ್ಸ್ಗಳು ನೋಡಬೇಕಾಗಿರೋ ಸಿನಿಮಾ. ಫಾರ್ ಎಕ್ಸಾಂಪಲ್ ಏನಂದರೆ, ಯಾರು ಇವತ್ತು ಮಕ್ಕಳನ್ನ ಹೈಯರ್ ಎಜುಕೇಷನ್ ಕಳಿಸ್ಬೇಕು ಅಂತ ಅನ್ಕೋತಾರೆ ಅವರು ಕೂಡ ನೋಡಬೇಕಾಗಿರೋ ಸಿನಿಮಾ. ಮತ್ತು ಸ್ಟೂಡೆಂಟ್ಗಳು ಯಾರು ಹೈಯರ್ ಎಜುಕೇಷನ್ ಹೋಗ್ಬೇಕು ಅಂದ್ಕೊಂಡಿದ್ದಾರೆ ಅವರು ನೋಡಬೇಕಾಗಿರೋ ಸಿನಿಮಾ. ಇದು ಸ್ಟೂಡೆಂಟ್ ಬೇಸ್ ಸಿನಿಮಾ ಅಂತಲೇ ಹೇಳ್ಬೋದು. ಸೊ ಇದು ನಮ್ಮ Scam1770 ಸಿನಿಮಾ ಬಗ್ಗೆ ಇರುವಂಥ ಒಂದು ಇನ್ಫಾರ್ಮೇಷನ್ನು. ಸೊ ಇಲ್ಲೆಲ್ಲ ನಾವು ಏನಕ್ಕೆ ಸೇರಿದ್ದೀವಿ ಅಂದರೆ, ಇವತ್ತು ನಮ್ಮ ಸ್ಕ್ಯಾಮ್ ಸಿನಿಮಾದ ಒಂದು ಟ್ರೈಲರ್ ಲಾಂಚ್ಗೋಸ್ಕರ. ಸೊ ಇದಿಷ್ಟು ನಮ್ಮ Scam1770 cinema information. So ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಟ್ರೈಲರ್ ಲಾಂಚ್ ಮಾಡೋಕ್ಕೆ ಅಂತ ಒಬ್ಬ ರಿಯಲ್ ಪೇಪರ್ ಹಾಕೋ ಹುಡುಗನ ನಾವು ಇವತ್ತು ಕರೆಸಿದ್ದೀವಿ. ಸೊ ಏನಕ್ಕೆ ಅವ್ರನ್ನ ಕರೆಸಿದ್ದೀವಿ ಅಂದರೆ, ನಮ್ಮ ಸಿನಿಮಾದಲ್ಲಿ ನಾಯಕ ನಟ ಅಂದರೆ ರಂಜನ್ ಅವರು ಕೂಡ ಸಿನಿಮಾದಲ್ಲಿ ಪೇಪರ್ ಹಾಕೊಂಡೆ ಒಂದು ವಿದ್ಯಾಭ್ಯಾಸನ ಮಾಡಿಕೊಂಡು ಆ ಒಂದು ಸ್ಕ್ಯಾಮ್ ಒಳಗಡೆ ಯಾವ ರೀತಿ ಹೋಗ್ತಾರೆ, ಅದನ್ನ ಹೇಗೆ ಹೊರಗಡೆ ಬರ್ತಾನೆ ಅನ್ನೋ ಒಂದು ವಿಚಾರ ಸಿನಿಮಾದಲ್ಲಿದೆ. ಕೆಲವು ವರ್ಷಗಳ ಹಿಂದೆ ಶಿವಕುಮಾರ್ ಅನ್ನೋ ಒಬ್ಬ ಹುಡುಗ, ಸೊ ಒಂದು ಮಿಡ್ಲ್ ಕ್ಲಾಸ್ ಅಥವಾ ತುಂಬಾ ಬಡತನದಲ್ಲಿ ಬೆಳೆದಂಥ ಹುಡುಗ ಪೇಪರ್ ಹಾಕೊಂಡು ವಿದ್ಯಾಭ್ಯಾಸನ ಮಾಡ್ತಾ ಇರ್ತಾನೆ. ಅವ್ರ ತಾಯಿ ಹೂ ಮಾರ್ಕೊಂಡು ಅವನ ವಿದ್ಯಾಭ್ಯಾಸನ ಕಲಿಸ್ತಾ ಇರ್ತಾಳೆ. ಸೊ ಈಗಿರುವಾಗ ಅವನು 9ನೇ ಕ್ಲಾಸ್ ಸ್ವಲ್ಪ ಅಷ್ಟರಲ್ಲಿ ಆ ಹುಡುಗಂಗೆ ಒಂದು ಫೀಸ್ನ ಕೊರತೆ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ಅವ್ನು ಏನು ಮಾಡೋದಂತ ಗೊತ್ತಾಗಲ್ಲ. ಆ ಟೈಮಲ್ಲಿ ಅವನು ಫಸ್ಟು ಪೇಪರ್ ಹಾಕ್ತಿದ್ದ ವ್ಯಕ್ತಿ ಕೃಷ್ಣ ಅಂತ ಅವ್ರ ಹೆಸರು, ಅವ್ರ ಹತ್ರ ಹೋಗಿ ನನಗೆ ಓದಿಸಿ ಹಣದ ಸಹಾಯ ಮಾಡಿ ಅಂತ ಕೇಳ್ಕೊಂಡಾಗ ಅವನು ಅವ್ರು ಆ್ಯಕ್ಚುಲಿ ಅವ್ರ ಪ್ರೀವಿಯಸ್ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ನೋಡಿ, ಸೊ ನಾನು ಅಪ್ ಟು 12th ವರೆಗೆ ನಾನು ಓದಿಸ್ತೀನಪ್ಪ ಅನ್ನೋ ಒಂದು ಸಪೋರ್ಟ್ನ ಮಾಡ್ತಾರೆ. ಸೊ ಆಗಿರುವಾಗ ಏನಾಗುತ್ತೆ ಅಂದರೆ, ಎಲ್ಲರಿಗೂ ಒಂದು ಸ್ಟನ್ನಿಂಗ್ ವಿಚಾರ ಏನಾಗುತ್ತೆ ಅಂದರೆ, 12thಲ್ಲೂ ಕೂಡ ಆ ಹುಡುಗ ಟಾಪರಲ್ಲಿ ಪಾಸ್ ಆಗ್ತಾನೆ. ಜೊತೆಗೆ ಕಾಮನ್ ಅಡ್ಮಿಷನ್ ಟೆಸ್ಟಲ್ಲೂ ಕೂಡ ಪಾಸ್ ಆಗಿ IIM ಕಲ್ಕತ್ತಾದಲ್ಲಿ ಒಂದು ಹೈಯರ್ ಡಿಗ್ರಿ ಪೊಸಿಷನ್ ತಗೋತಾನೆ. ಸೊ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಒಬ್ಬ ಪೇಪರ್ ಹಾಕೋ ಹುಡುಗನಲ್ಲಿ ಅಂತ ಒಂದು ಎನರ್ಜಿ ಬಂದಿದೆ ಅಂದರೆ ಅವನಿಗೆ ಹಾರ್ಡ್ ವರ್ಕ್ ಒಂದಲ್ಲ, ಅದ್ರ ಜೊತೆ ಒಂದು ಎಜುಕೇಶನ್ ಕೂಡ ಮ್ಯಾಟರ್ ಆಗುತ್ತೆ.
ಸೊ ಇವಾಗ ಈ ಟ್ರೈಲರ್ನ ಲಾಂಚ್ ಮಾಡೋಣ. ಈ ಹುಡುಗನ ಕರ್ಸಿರೋ ಇಂಪಾರ್ಟೆನ್ಸ್ ಏನಂದ್ರೆ, ಆ ಥರ ಶಿವಕುಮಾರ್ ಅಂತ ಹುಡುಗರು ಇವತ್ತು ಪೇಪರ್ ಹಾಕೋ ಹುಡುಗರು ಎಷ್ಟೋ ಜನ ಇರ್ಬೋದು ಅನ್ನೋ ಒಂದು ವಿಚಾರನ ಹೇಳಕ್ಕೆ ಇಷ್ಟಪಡ್ತೀನಿ.